ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ಕೂತ್ಕೊಂಡು ಅತ್ತು ಆಮೇಲೆ ಅಲ್ಲಿಂದ ಎದ್ದು ಸಿದ್ದು ಇರೋ ರೂಮ್ ಡೋರ್ ಓಪನ್ ಮಾಡ್ತಾಳೆ. ಸಿದ್ದು ಬಂದು, ಏನಿದು ಇಷ್ಟೊಂದು ಜ್ಯುವೆಲರಿ, ಇದೆಲ್ಲ ಗೋಲ್ಡನಾ? ಡೌಟೇ ಇಲ್ಲ. ಅಬ್ಬಬ್ಬಾ, ಬಂಗಾರ ದೇವತೆನ ನಾನು ಮಿಸ್ ಮಾಡ್ಕೋಬೇಕಾ? ನೋ, ಹೇಗಾದರೂ ಮಾಡಿ ಇದನ್ನು ನಂದಾಗಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾನೆ. ಆಗ ಸಿದ್ದು ಅಂತ ಅಮ್ಮು ಕರೀತಾಳೆ. ಹೇಳಮ್ಮು ಅಂತಾನೆ ಸಿದ್ದು. ನಾನು ಬ್ರೇಕಪ್ ಅಂತ ಹೇಳಿದ ಮೇಲೂ ಯಾಕೆ ಇಲ್ಲಿಗೆ ಬಂದೆ ಅಂತಾಳೆ ಅಮೂಲ್ಯ. ಯಾಕಂದರೆ ನಾನಿನ್ನ ಪ್ರೀತಿಸ್ತೀನಿ ಅಮ್ಮು, ನನಗೆ ನೀನು ಬೇಕಮ್ಮು, ಅದಕ್ಕೆ ಇಷ್ಟು ರಿಸ್ಕ್ ತಗೊಂಡು ನಾನು ಇಲ್ಲಿಗೆ ಬಂದಿದ್ದು ಅಂತಾನೆ ಸಿದ್ದು. ಈ ಜವಾಬ್ದಾರಿ ನಿನಗೆ ಮೊದಲೇ ಇದ್ದಿದ್ದರೆ ಹೇಗೋ ಮಾಡಿ ನಮ್ಮ ಅಪ್ಪನ ಹತ್ರ ಬಂದು ಪ್ರೀತಿ ವಿಷಯನ ಸೂಕ್ಷ್ಮವಾಗಿ ಹೇಳಿ ಅವ್ರ ಕೈಕಾಲು ಹಿಡಿದು ಅರ್ಥ ಮಾಡಿಸ್ಬೋದಿತ್ತು ಸಿದ್ದು. ಆದರೆ ಈಗ ತುಂಬ ಲೇಟಾಗಿದೆ. ದಿನೇ ದಿನೇ ನಮ್ಮ ಅಪ್ಪಂಗೆ ಮದುವೆ ಮೇಲಿನ ಆಸೆ ಜಾಸ್ತಿ ಆಗ್ತಿದೆ. ಇನ್ನವರಿಗೆ ಯಾವುದೇ ಕಾರಣಕ್ಕೂ ನೋವು ಕೊಡೋಕ್ಕೆ ನನಗಿಷ್ಟ ಇಲ್ಲ ಸಿದ್ದು. ನೀ ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀಯಲ್ಲ ಸಿದ್ದು ಅಂತಾಳೆ ಅಮೂಲ್ಯ. ಹೌದಮ್ಮು, ಅದರಲ್ಲಿ ಡೌಟೇ ಬೇಡ, ನಿನಗೋಸ್ಕರ ನನ್ನ ಪ್ರಾಣನಾದರೂ ತ್ಯಾಗ ಮಾಡ್ತೀನಿ ಅಂತಾನೆ ಸಿದ್ದು. ಪ್ರಾಣ ಬೇಡ, ನಿನ್ನ ಪ್ರೀತಿನ ತ್ಯಾಗ ಮಾಡು ಸಾಕು ಅಂತಾಳೆ ಅಮೂಲ್ಯ. ವಾಟ್ ಅಮ್ಮು, ಏನೇನೋ ಹೇಳಬೇಡ ಅಂತಾನೆ ಸಿದ್ದು. ಸಾಕು ಸಿದ್ದು, ನಮ್ಮ ಪ್ರೀತಿ ಮುಗ್ದೋಗಿರೋ ಚಾಪ್ಟರ್, ನನ್ನನ್ನು ಮರ್ತು ಬಿಡು. ನನ್ನ ಅಪ್ಪ ನನ್ನ ಕುಟುಂಬಕ್ಕೆ ದ್ರೋಹ ಬಗೆಯೋ ಮನಸ್ಥಿತಿಲಿ ನಾನಿಲ್ಲ ಸಿದ್ದು. ಇವಾಗ ಅವ್ರು ತೋರಿಸಿರೋ ಹುಡುಗನ್ನೇ ಮದುವೆ ಆಗ್ತೀನಿ. ನೀನು ಪ್ರೀತಿಸಿದ್ದಕ್ಕೆ ನನಗೆ ಸಿಕ್ಕಿದ್ದು ಬರೀ ಕಣ್ಣೀರು. ಆದರೆ ನಮ್ಮಪ್ಪ ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ ಬದಲಾಗಿ ನಾನು ಅವ್ರ ಕಣ್ಣಲ್ಲಿ ನೀರು ಹಾಕ್ಸೋಕೆ ಇಷ್ಟಪಡಲ್ಲ. ನಾನು ಅವ್ರು ತೋರಿಸಿರೋ ಹುಡುಗನ್ನೇ ಮದುವೆ ಆಗ್ತೀನಿ ಅಂತಾಳೆ ಅಮೂಲ್ಯ. ಈಚೆ ಸುಂದರ ಮನೆಯಿಂದ ಹೊರಗಡೆ ಬರುವಾಗ ಎದುರುಗಡೆ ಮನೆಯಲ್ಲಿ ಚಂದ್ರಕಾಂತ್ ಕೆಲಸದವ್ರ ಹತ್ರ ಬೆಳಿಗ್ಗೆ 4 ಗಂಟೆಗೆ ಬಂದು ಎಲ್ಲ ಅಚ್ಚುಕಟ್ಟಾಗಿ ಮುಗಿಸ್ಕೊಡ್ಬೇಕು, ಒಂದು 5,000 ಹೆಚ್ಚಾಗಿ ಕೇಳಿ ಕೊಡ್ತೀನಿ, ತೊಂದರೆ ಆಗಬಾರ್ದು ಅಂತಾರೆ. ಆಗ ಕೆಲಸದವರು ಸರಿ ಅಂತ ಹೋಗ್ತಾರೆ. ಸುಂದರ ಅಲ್ಲಿಗೆ ಬರ್ತಾನೆ. ಏನೋ ಗೂಳಿ ಥರ ನುಗ್ತಿದ್ಯಾ ಅಂತಾರೆ ಚಂದ್ರಕಾಂತ್. ಏನು ನನ್ನ ಮನೆಗೆ ನಾನು ನುಗ್ಗೋಕೆ ಏನು ಭಯ ಅಂತಾನೆ ಸುಂದರ. ಏನು ನನ್ನ ಮುಂದೆನೇ ಧ್ವನಿ ಏರ್ತಿದೆ, ಖರ್ಚಿಗೇನಾದರೂ ಕೊಡಲಾ ಅಂತಾರೆ ಚಂದ್ರಕಾಂತ್. ನೋಡೋಣ, ನೀವು ಹೇಳಿದಾಗೆಲ್ಲ ಕೂತಿರೋಕೆ ನಾನು ಶಿವನ ಮುಂದೆ ಇರೋ ನಂದಿ ಅಲ್ಲ, ನಾನು ಕಾಳಿಕಾ ದೇವಿ ಸವಾರಿ ಮಾಡೋ ಸಿಂಹ. ಈ ಮನೇಲಿರೋದಕ್ಕೆ ನಿನಗೆ ಸೂರ್ಯಣ್ಣಂಗೆ ಎಷ್ಟು ಹಕ್ಕಿದೆಯೋ ನನಗೂ ಅಷ್ಟೇ ಹಕ್ಕಿದೆ. ಅಷ್ಟಕ್ಕೂ ಈ ಮನೇಲಿ ನಡೀತಾ ಇರೋದು ಯಾರ ಮದುವೆ? ನನ್ನ ಅಣ್ಣನ ಮಗಳ ಮದುವೆ. ಅಂದರೆ ನನ್ನ ಮಗಳ ಮದುವೆ, ಹುಡುಗಿ ಚಿಕ್ಕಪ್ಪ ಅಲ್ವಾ ನಾನು? ನಾನು ಬಂದರೆ ಏನು ತಪ್ಪು? ನಾನೇನಾದರೂ ಆಸ್ತಿ ಕೇಳೋಕ್ಕೆ ದುಡ್ಡು ಕೇಳೋಕ್ಕೆ ಬಂದ? ನಾನು ಬಂದಿರೋದು ಅಮ್ಮು ಮದುವೆಗೆ ಅಂತ ಒಳಗೆ ಹೋಗ್ತಾನೆ ಸುಂದರ. ಚಂದ್ರಕಾಂತ್ ಸುಮ್ಮನೆ ನಿಂತಿರ್ತಾರೆ. ಈಚೆ ಸಿದ್ದು, ಅಮ್ಮು ಏನು ಹೇಳ್ತಿದ್ದೆ ನೀನು? ನಾನು ನಿಮ್ಮ ಮನೆಯವ್ರ ಕಣ್ ತಪ್ಪಿಸಿ ಇಲ್ಲಿಗೆ ಬಂದಿದ್ದೆ ನಮ್ಮ ಪ್ರೀತಿ ಉಳಿಸ್ಕೋಬೇಕು ಅಂತ, ನೀನು ನೋಡಿದರೆ ಅದೇನೋ ತ್ಯಾಗ ಮಾಡು ಅಂತ ಇದೆಯಾ ಅಂತಾನೆ. ಸಾಕು ಸಿದ್ದು, ಇನ್ನು ಏನೇನೋ ಹೇಳಬೇಡ. ನಿನ್ನೆ ತನಕ ನಾನು ನಿನ್ನ ದಾರಿನೇ ಕಾಯ್ತಿದ್ದೆ, ನಿನ್ನ ಮೇಲೆ ತುಂಬಾ ನಂಬಿಕೆ ಇತ್ತು. ಆದರೆ ನೀನು ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟೆ. ನಮ್ಮ ಅಪ್ಪ ಆಡಿದ ಮಾತು ನಿನಗೆ ಕೇಳಿಸ್ತಾ ಇಲ್ವೋ ಗೊತ್ತಿಲ್ಲ ಸಿದ್ದು, ಆದರೆ ಅವ್ರು ನನ್ನ ಮೇಲೆ ಜೀವನ ಇಟ್ಕೊಂಡಿದ್ದಾರೆ. ಆದರೆ ನನಗೆ ನನ್ನ ನಂಬಿಕೆ ಉಳಿಸ್ಕೊಳ್ಳದೆ ಇರೋ ಅವನಿಗಿಂತ ನನ್ನ ಅಪ್ಪನೇ ನನಗೆ ತುಂಬ ಮುಖ್ಯ. ನನ್ನ ಬಗ್ಗೆ ಯೋಚನೆ ಮಾಡದೆ ಬಾರಲ್ಲಿ ಕುಡಿತವನಿಗಿಂತ ನಾಳೆ ನಾನು ಸಿಗಲ್ಲ ಅಂತ ನನ್ನ ಕೈಗೆ ತುತ್ತು ತಿನ್ನಿಸಿ ಒದ್ದಾಡ್ತಿರೋ ನನ್ನ ಅಪ್ಪನೇ ನನಗೆ ಹೆಚ್ಚು. ಅವ್ರ ನಂಬಿಕೆನ ಸಾಯಿಸಿ ಆ ಸಮಾಧಿ ಮೇಲೆ ನನ್ನ ಲೈಫ್ ಕಟ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ. ನಾನು ಅಷ್ಟು ಸೆಲ್ಫಿಶು ಅಲ್ಲ, ಪ್ಲೀಸ್ ನನ್ನ ಮರ್ತ್ಬಿಡು ಅಂತಾಳೆ ಅಮೂಲ್ಯ. ಅದು ನಿನ್ನೆ ಏನಾಯಿತು ಅಂದರೆ ಅಂತ ಸಿದ್ದು ಹೇಳುವಾಗ, ಸಾಕು ಸಿದ್ದು, ನೀನೇನೇ ಹೇಳಿದರೂ ನನ್ನ ನಿರ್ಧಾರ ಬದಲಾಗಲ್ಲ. ಅಪ್ಪ ಅಮ್ಮ ಮನೆಯವ್ರ ಪ್ರೀತಿ ಮುಂದೆ ನಮ್ಮ ಪ್ರೀತಿ ಏನೂ ಅಲ್ಲ ಅಂತ ನನಗೆ ಅರ್ಥ ಆಗಿದೆ. ನನಗೆ ನನ್ನ ಅಪ್ಪನ ವಿಶ್ವಾಸನ ಉಳಿಸ್ಕೊಳ್ಳೋಕ್ಕೆ ಬಿಟ್ಬಿಡು ಅಂತಾಳೆ ಅಮೂಲ್ಯ. ಆಯಿತು, ನೀನು ಹೇಳಿದ ಹಾಗೆ ಆಗಲಿ. ನೀನು ನಿನ್ನ ಅಪ್ಪ ಅಮ್ಮ ತೋರಿಸಿದ ಹುಡುಗನೇ ಮದುವೆ ಆಗು, ನಾನು ಅದು ಯಾವುದಕ್ಕೂ ಅಡ್ಡಿ ಬರಲ್ಲ. ಆದರೆ ನಾನು ನಿನಗೊಂದು ವಿಷಯ ಹೇಳಬೇಕು, ಅದನ್ನು ನಿನ್ನ ಹತ್ರ ಹೇಳ್ಕೊಂಡ್ರೆ ಸಮಾಧಾನ ಆಗೋದು. ಇಲ್ಲಿಂದ ಹೋಗೋಕ್ಕೂ ಮುಂಚೆ ಹೇಳ್ತೀನಿ ಅಂತಾನೆ ಸಿದ್ದು. ಸರಿ ಹೇಳು ಅಂತಾಳೆ ಅಮೂಲ್ಯ. ನಾನು ನಿನ್ನೆ ಬಾರಲ್ಲಿ ಕುಡಿತಿದ್ದೆ, ಯಾಕೆ ಅಂದರೆ ನಿನ್ನೆ ಬೆಳಿಗ್ಗೆ ನಮ್ಮಮ್ಮ ತೀರ್ಕೊಂಡ್ಬಿಟ್ರು ಅಂತ ಅಳ್ತಾ ನಾಟಕ ಮಾಡ್ತಾ ಸಿದ್ದು, ಅಮ್ಮನ ಅಂತ್ಯ ಸಂಸ್ಕಾರ ಮುಗಿಸಿ ಬಾರಲ್ಲಿ ಕೂತು ಕುಡಿತಿದ್ದೆ ಅಂತಾನೆ. ಅಯ್ಯೋ ದೇವ್ರೇ, ಅಮ್ಮ ತೀರ್ಕೊಂಡ್ರು ಅಂತ ನನಗ್ಯಾಕೋ ಹೇಳಿಲ್ಲ ಸಿದ್ದು, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ, ಹೀಗೆಲ್ಲ ಅಳಬೇಡ ಅಂತಾಳೆ ಅಮೂಲ್ಯ. ಈಗ ನನ್ನ ಕಣ್ಣೀರು ಒರೆಸೋಕೆ ಬರಬೇಡ, ನಾಳೆ ನಾನು ಒಂಟಿ ಆಗ್ತೀನಲ್ಲ, ಆಗ ಬರೋ ಕಣ್ಣೀರನ್ನು ಯಾರು ಒರೆಸ್ತಾರೆ? ನೀನು ಇರಲ್ವಲ್ಲ ಅಮ್ಮು ನನ್ನ ಜೊತೆ. ನನ್ನ ಜೀವನದಲ್ಲಿ ಇದ್ದಿದ್ದು ಇಬ್ಬರೇ, ಒಂದು ನೀನು, ಇನ್ನೊಂದು ಅಮ್ಮ. ಅಮ್ಮ ನನ್ನ ನಡುದಾರಿಲಿ ಕೈ ಬಿಟ್ಟು ಹೋದರು. ನೀನು ಮದುವೆಯಾಗಿ ನನ್ನ ಶಾಶ್ವತವಾಗಿ ಬಿಟ್ಟು ಹೋಗ್ತೀಯಾ? ಇಬ್ಬರೂ ಇಲ್ಲ ಅಂದಮೇಲೆ ನಾನು ಯಾರಿಗೋಸ್ಕರ ಬದುಕಲಿ? ಅದಕ್ಕೆ ನಾನು ಸತ್ತೋಗೋಣ ಅಂತ ಇದ್ದೀನಿ ಅಂತ ಒಳಗಿರೋ ಫಿನೈಲ್ ಬಾಟ್ಲಿನ ತಂದು, ಇವತ್ತು ನನ್ನ ಭೂಮಿ ಜೊತೆ, ಪ್ರೀತಿ ಜೊತೆ, ಎಲ್ಲದರ ಜೊತೆ ನನ್ನ ಋಣ ತೀರಿದೆ ಅಮ್ಮು ಅಂತಾನೆ ಸಿದ್ದು. ಈಚೆ ನಂದನ್, ಏನಾಯಿತು ಗಿರಿಜಾಗೆ? ಅಷ್ಟೊತ್ತಿನಿಂದ ಕಾಲ್ ಮಾಡ್ತಿದ್ದೀನಿ, ಫೋನೇ ಎತ್ತುತ್ತಿಲ್ಲ, ತಲುಪಿದ್ರಾ ಇಲ್ವಾ? ಒಂದು ಮಾತು ಹೇಳ್ಬೋದಲ್ವಾ? ಈ ವಲ್ಲಭನು ಕಾಲ್ ತೆಗಿತಿಲ್ವೇ ಅಂತಾರೆ. ಆಗ ರಕ್ಷಾ ಬಂದು, ಅಪ್ಪ ರೂಮಲ್ಲಿ ನೀರಿಟ್ಟಿದ್ದೀನಿ, ಹೋಗಿ ಮಲ್ಕೊಳ್ಳಿ ಅಂತಾಳೆ. ಸರಿ ರಕ್ಷಾ, ಕೇಶವನ ಕೈಲಿ ಅವನ ಹೆಂಡತಿಗೆ ಫೋನ್ ಮಾಡಿ ಗಿರಿಜಾ ಕೈಲಿ ಫೋನ್ ಮಾಡ್ಸೋಕೆ ಹೇಳು ನನಗೆ ಅಂತಾರೆ ನಂದನ್. ಆಗ ರಕ್ಷಾ ಯೋಚನೆ ಮಾಡ್ತಾ, ಕೇಶವಣ್ಣನ ಫೋನ್ ಹಾಳಾಗಿದೆಯಂತೆ ಅಪ್ಪ ಅಂತಾಳೆ. ಸ್ವಲ್ಪ ದಿನದ ಹಿಂದೆ ಫೋನ್ ರಿಪೇರಿ ಮಾಡ್ಸೋಕ್ಕೆ ದುಡ್ಡು ಕೊಟ್ಟಿದ್ನಲ್ಲ, ಮಾಡಿಸಿಲ್ವಂತ ಕತ್ತೆ ಬಡವಂತಂದು, ನೀನೇ ಕಾಲ್ ಮಾಡಿ ಹೇಳು ಅಂತಾರೆ ನಂದನ್. ಸಾರಿ ಅಪ್ಪ, ನಾನು ರೀಚಾರ್ಜೇ ಮಾಡಿಸಿಲ್ಲ ಅಪ್ಪ ಅಂತಾಳೆ ರಕ್ಷಾ. ಸರಿ ಮಾಧವ ಅಂತ ನಂದನ್ ಹೇಳುವಾಗ, ಅಣ್ಣ ಮಲ್ಗಿ ಅರ್ಧ ಗಂಟೆ ಆಯ್ತಪ್ಪ, ನೀವೇ ಅದಕ್ಕೆ ಫೋನ್ ಮಾಡಿ, ನನ್ನ ಹತ್ರ ನಂಬರ್ ಇದೆ ಹೇಳ ಅಂತಾಳೆ ರಕ್ಷಾ. ಸರಿ ಕೊಡು ಅಂತ ನಂದನ್ ನಂಬರ್ ತಗೊಂಡು ಕಾಲ್ ಮಾಡ್ತಾರೆ. ಈಚೆ ಸಿದ್ದು ಫಿನೈಲ್ ಕುಡಿಬೇಕು ಅನ್ನುವಾಗ ಸಿದ್ದು ನಿನಗೇನು ಹುಚ್ಚ ಅಂತ ಬಾಟ್ಲಿನ ಕಸಿತಾಳೆ ಅಮೂಲ್ಯ. ಮತ್ತೇನು ಮಾಡಲಿ ಅಮ್ಮು, ಸತ್ತು ಹೋದರೂ ನೀನಾದರೂ ನನ್ನ ಜೊತೆ ಇದೆಯಾ ಅಂತ ಬದುಕೋಣ ಅಂದರೆ ಈಗ ನೀನು ಮರ್ತು ಬಿಡು ಅಂತಿದ್ಯಾ, ನಿನ್ನ ಮರೆಯೋಕ್ಕಾಗಲ್ಲ ಅಂತಾನೆ ಸಿದ್ದು. ಪ್ಲೀಸ್ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ ಅಂತಾಳೆ ಅಮೂಲ್ಯ. ನೋಡು, ನೀನೇ ನಿಜವಾಗಿ ನನ್ನ ಪ್ರೀತಿ ಮಾಡಿದರೆ ನಾನು ಸಾಯಬಾರ್ದು ಅಂತಿದ್ರೆ ಬಾ ಅಮ್ಮು ಬಾ, ಓಡಿ ಹೋಗೋಣ ಅಂತಾನೆ ಸಿದ್ದು. ಅದೆಲ್ಲ ಆಗದೇ ಇರೋ ಮಾತು ಅಂತಾಳೆ ಅಮೂಲ್ಯ. ಮತ್ತೇನು ಮಾಡೋದು, ಪ್ಲೀಸ್ ಅಮ್ಮು ಬಾ, ಎಲ್ಲಾದರೂ ಹೋಗಿ ಬದುಕೋಣ ಬಾ ಅಂತಾನೆ ಸಿದ್ದು. ಆಗ ಇಂದಿರಾ ಅಮ್ಮು ರೂಮ್ ಹೊರಗಡೆ ನಿಂತ್ಕೊಂಡು ಮಾತನ್ನು ಕೇಳಿಸ್ಕೊಳ್ತಾ ನಗ್ತಾ ಇರ್ತಾಳೆ. ಆಗ ಸುಂದ್ರ ಬಂದು, ಅತ್ತಿಗೆ ಇಲ್ಲೇನು ಮಾಡ್ತಿದ್ದೀರಾ ಅಂತಾನೆ. ಅದು ಅಮೂಲ್ಯ ಮಲಗಿದಾಳ ಅಂತ ನೋಡೋಕೆ ಬಂದೆ, ಬೆಳಿಗ್ಗೆ ಬೇಗ ಏಳಬೇಕಲ್ವಾ ಅಂತಾಳೆ ಇಂದಿರಾ. ಸಿದ್ದು ನೀನು ಇಲ್ಲೇ ಇರು, ನಾನು ಹೊರಗಡೆ ಹೋಗಿ ಯಾರು ಅಂತ ನೋಡ್ತೀನಿ ಅಂತ ಅಮ್ಮು ಹೊರಗಡೆ ಬರ್ತಾಳೆ. ಲೈಫಲ್ಲಿ ನಾನಿಷ್ಟು ಒಡವೆಗಳನ್ನು ನೋಡೇ ಇರಲಿಲ್ಲ ಅಂತಾನೆ ಸಿದ್ದು.
ಈಚೆ ಮೀನಾ ಫೋನಿಗೆ ನಂದನ್ ಕಾಲ್ ಮಾಡ್ತಾರೆ. ಯಾರು ಮೀನಾ ಅದು ಅಂತಾರೆ ಗಿರಿಜಾ. ಗೊತ್ತಿಲ್ಲ, ಯಾವುದೋ ಅನ್ನೋನ್ ನಂಬರತ್ತೆ ಅಂತಾಳೆ ಮೀನಾ. ಮಾತಾಡಿ ಕೇಳು ಯಾರು ಅಂತ ಅಂತ ಗಿರಿಜಾ ಅಂದಾಗ ಹಲೋ ಅಂತಾಳೆ ಮೀನಾ. ನಂದನ್ ಹಲೋ ಅಂತಾರೆ. ಖುಷಿಯಿಂದ ಅತ್ತೆ ನನಗೆ ಕನಸೋ ನನಸೋ ಗೊತ್ತಾಗ್ತಿಲ್ಲ, ಮಿಲಿಟ್ರಿ ಮಾಮ ಕಾಲ್ ಮಾಡಿದ್ದಾರೆ ಅಂತಾಳೆ. ಅಯ್ಯೋ ನಿನಗೆ ಯಾಕೆ ಕಾಲ್ ಮಾಡಿದರು, ನನ್ನ ಫೋನ್ ಸೈಲೆಂಟ್ ಆಗಿದೆಯೇನೋ ಕೊಡು ನಾನು ಮಾತಾಡ್ತೀನಿ ಅಂತಾರೆ ಗಿರಿಜಾ. ಮಾವ ಕಾಲ್ ಮಾಡಿರೋದು ನನಗೆ ಅಂತ ಹಲೋ ಅಂತಾಳೆ ಮೀನಾ. ಹಲೋ ನಾನು ಅಂತಾರೆ ನಂದನ್. ನಾನು ಅಂದರೆ ಯಾರು ಅಂತಾಳೆ ಮೀನಾ. ನಾನು ನಂದ ಅಂತಾರೆ ನಂದನ್. ನಂದ ಅಂದರೆ ಯಾರು, ನಂದನಾ ಆನಂದನಾ? ಇಂಥವ್ರ ಗಂಡನೋ ಅಪ್ಪನೋ ಮಾವನೋ ಅಂತ ಹೇಳಿದರೆ ನನಗೆ ಗೊತ್ತಾಗುತ್ತಪ್ಪ ಅಂತಾಳೆ ಮೀನಾ. ನಾನು ಗಿರಿಜಾ ಗಂಡ ಅಂತಾರೆ ನಂದನ್. ಸರಿ ಕೇಳಿಸ್ತಿಲ್ಲ ಸರ್ ನನಗೆ, ಯಾರಂತ ಅಂದ್ರಿ ಅಂತಾಳೆ ಮೀನಾ. ಗಿರಿಜನ ಗಂಡ ಅಂದರೆ ಅಂತಾರೆ ನಂದನ್. ವಾಯ್ಸ್ ಬ್ರೇಕ್ ಆಗ್ತಿದೆ, ಜೋರಾಗಿ ಹೇಳಿ ಸರ್ ಅಂತಾಳೆ ಮೀನಾ. ನಾನು ನಿಮ್ಮ ಮಾವ ನಂದಕುಮಾರ್ ಅಂತಾರೆ ನಂದನ್. ಆಗ ಮೀನಾ ಖುಷಿಯಿಂದ ನಗ್ತಾಳೆ. ಈಚೆ ಸುಂದ್ರ, ಅಮ್ಮು ನೀನಿನ್ನೂ ಮಲಗಿಲ್ವಾ ಅಂತಾನೆ. ನಿದ್ದೆ ಬರ್ತಿರ್ಲಿಲ್ಲ ಚಿಕ್ಕಪ್ಪ ಅಂತಾಳೆ ಅಮೂಲ್ಯ. ಅದು ಹೇಗೆ ಬರುತ್ತೆ ಹೇಳು, ನೀನು ಬಾವಿ ಗಂಡನ ಜೊತೆ ಫೋನಲ್ಲಿ ಮಾತಾಡ್ತಿದ್ದೀಯಾ ಅಂತಾನೆ ಸುಂದ್ರ. ನೀನಿನ್ನೂ ಮಲಗಿಲ್ವಾ ಅಮ್ಮು, ಮಲ್ಕೋ, ಇಲ್ಲಾಂದರೆ ಬೆಳಿಗ್ಗೆ ಮುಖ ಊದ್ಕೊಳ್ಳುತ್ತೆ ಅಂತ ಹೋಗಿ ಮಲ್ಕೋ ಅಂತಾರೆ ಇಂದಿರಾ. ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಂದ್ರ ಹೋಗ್ತಾನೆ. ಈಚೆ ಒಳಗಡೆ ಸಿದ್ದು ಅಲ್ಲಿರೋ ಒಡವೆನೆಲ್ಲ ಸ್ವಲ್ಪನ ತೆಗೆದು ಬಟ್ಟೆ ಹಾಕಿರೋ ಸೂಟ್ ಕೇಸಲ್ಲಿ ತುಂಬ್ತಾನೆ. ರೂಮ್ ಒಳಗೆ ಬರ್ತಾಳೆ ಅಮೂಲ್ಯ. ಇಂದಿರಾ ಡೋರ್ ಹತ್ರ ಮತ್ತೆ ನಿಂತ್ಕೊಂಡು ಕೇಳಿಸ್ಕೊತಾಳೆ. ಈಚೆ ಅಮ್ಮು, ಈಗ ಯಾರಿಗೂ ಡೌಟ್ ಬಂದಿಲ್ಲ, ನೀನು ಇಲ್ಲೇ ಇದ್ದರೆ ಎಲ್ರಿಗೂ ಡೌಟ್ ಬರುತ್ತೆ, ಪ್ಲೀಸ್ ಹೊರಡು ಅಂತಾಳೆ. ಹಾಗಾದರೆ ನಾನು ಇಷ್ಟೊತ್ತು ಮಾತಾಡಿದ್ದು ನಿನಗೆ ಅರ್ಥನೇ ಆಗಲಿಲ್ವಾ, ಅಥವಾ ಆಗದೇ ಇರೋ ಥರ ನಟಿಸ್ತಿದ್ಯಾ ನೀನು, ನನ್ನ ಜೊತೆ ಬರಲ್ವಾ ಅಂತಾನೆ ಸಿದ್ದು. ಇಲ್ಲ ಸಿದ್ದು, ನನಗೆ ನನ್ನ ಮನೆಯವ್ರು ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ, ನನಗೆ ಫೋರ್ಸ್ ಮಾಡಬೇಡ ಪ್ಲೀಸ್, ನನ್ನ ಕ್ಷಮಿಸ್ಬಿಡು ಅಂತಾಳೆ ಅಮ್ಮು. ನಾನು ಇಷ್ಟು ಕೇಳ್ಕೊಂಡ ಮೇಲೂ ಹೀಗೆ ಹೇಳ್ತಿದ್ಯಾ, ನಾನೀಗ ಹೋಗ್ತೀನಿ, ಹೊರಗಡೆ ಕಾಯ್ತಿರ್ತೀನಿ, ನೀನು ಬಂದರೆ ಇಬ್ಬರು ಎಲ್ಲಾದರೂ ಹೋಗಿ ಒಂದು ಹೊಸ ಜೀವನ ಕಟ್ಕೊಳ್ಳೋಣ, ಬೇಡ ಅಂತಂದರೆ ನೀನು ಬೇರೆ ಹುಡುಗನ ಮದುವೆ ಆಗು, ಆದರೆ ನೀನು ನಾಳೆ ಮನೆಯಿಂದ ಚೌಟ್ರಿಗೆ ಹೋಗುವಾಗ ನನ್ನ ಹೆಣ ದಾಟ್ಕೊಂಡು ಹೋಗಬೇಕಾಗತ್ತೆ ಅಮ್ಮು ಅಂತಾನೆ ಸಿದ್ದು. ಇಂದಿರಾ ಅದನ್ನೆಲ್ಲ ಕೇಳಿಸ್ಕೊಂಡು ಖುಷಿ ಪಡ್ತಿರ್ತಾಳೆ. ಈಚೆ ಮೀನಾ, ಏನು ನನ್ನ ಮಾವನ, ಮಾವ ನೀವು ನನಗೆ ಕಾಲ್ ಮಾಡಿದ್ದೀರಾ? ಅಯ್ಯೋ ಸಾರಿ ಮಾವ, ನನಗೆ ನೀವು ಅಂತ ಗೊತ್ತಾಗಲಿಲ್ಲ, ನೀವು ನನಗೆ ಕಾಲ್ ಮಾಡಲ್ಲಲ್ವಾ, ನನ್ನ ನಂಬರ್ ನಿಮ್ಮ ಹತ್ರ ಇದೆ ಅಂತ ಗೊತ್ತಿರಲಿಲ್ಲ ಮಾವ ಅಂದಾಗ ಗೊತ್ತಾಯಿತು, ಬೇಜಾರಾಗಬೇಡಿ ಮಾವ ಅಂತಾಳೆ ಮೀನಾ. ಗಿರಿಜಾಗೆ ಫೋನ್ ಕೊಡು ಅಂತಾರೆ ನಂದನ್. ಅತ್ತೆ ಅತ್ತೆ ಮಾವ ನನಗೆ ಫೋನ್ ಮಾಡಿದ್ದಾರೆ, ನಿಮ್ಮ ಹತ್ರ ಮಾತಾಡಬೇಕಂತೆ ಅಂತ ಬೇಕಂತಲೇ ಗಿರಿಜಾ ಪಕ್ಕನೇ ಇದ್ದರು ಕೂಗ್ತಾಳೆ ಮೀನಾ. ಗಿರಿಜಾ ಫೋನ್ ತಗೊಂಡು ಹಲೋ ಅಂತಾರೆ. ಏನಾಗಿದೆ ಗಿರಿಜಾ ನಿನಗೆ, ಎಷ್ಟು ಸಲ ಕಾಲ್ ಮಾಡಿದ್ದೀನಿ ಫೋನ್ ತೆಗಿತಿಲ್ಲ ನೀನು ಅಂತಾರೆ ನಂದನ್. ನನ್ನ ಫೋನು ಸೈಲೆಂಟ್ಗೆ ಹೋಗಿದೆ ಅನಿಸುತ್ತೆ, ಗೊತ್ತಾಗಲಿಲ್ಲ ಅಂತಾರೆ ಗಿರಿಜಾ. ನಾನು ಯಾರ್ಯಾಗೋ ಕಾಲ್ ಮಾಡಿ ಫೋನ್ ಕೊಡೋಕೆ ಹೇಳಬೇಕಾದ ಕಾಯಿತು. ತಲುಪಿದ ತಕ್ಷಣ ಹೇಳಬೇಕು ಅಂತ ಗೊತ್ತಾಗಲ್ವಾ ಅಂತಾರೆ ನಂದನ್. ನೀವು ಟೆನ್ಷನ್ ಮಾಡ್ಕೋಬಾರ್ದು, ನಾವೆಲ್ಲ ಆರಾಮಾಗಿದ್ದೀವಿ, ಅಲ್ಲಿ ನೀವೆಲ್ಲ ಹುಷಾರಾಗಿದ್ದೀರಾ ರೀ, ನೀವು ಊಟ ಮಾಡಿದ್ರಾ, ಆರೋಗ್ಯ ಜೋಪಾನ, ಹುಷಾರು ಅಂತೆಲ್ಲ ಹೇಳಿ ಕಾಲ್ ಕಟ್ ಮಾಡ್ತಾರೆ ಗಿರಿಜಾ. ಮೀನಾಗೆ ಏನೇ ನೀನು ಮಾವ ಫೋನ್ ಮಾಡಿದರೆ ಹೀಗೆಲ್ಲ ಸಿಟ್ಟು ಬರ್ಸ್ತೀಯ ಅವರಿಗೆ ಅಂತಾರೆ ಗಿರಿಜಾ. ಮತ್ತು ಅವ್ರು ಕಾಲ್ ಮಾಡಿ ಮೀನಾ ನಾನು ಗಿರಿಜಾಗೆ ಫೋನ್ ಕೊಡಮ್ಮ ಅನ್ನೋದು ಬಿಟ್ಟು ಹಾಗೆಲ್ಲ ಮಾತಾಡಿದರೆ ನಾನು ಬಿಡ್ತೀನಾ ಅಂತಾಳೆ ಮೀನಾ. ಈಚೆ ಅಮೂಲ್ಯ ಸಿದ್ದು ಅಂತಾಳೆ, ನೀನು ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂದ್ಕೋಬೇಡ, ಏನು ಮಾಡೋದು, ಪ್ರೀತಿಸಿದ ಹುಡುಗಿನ ಕಳ್ಕೊಂಡು ಲೈಫ್ ಇಡೀ ಕೊರಗೋ ಹುಡುಗರ ಗ್ರೂಪಿಗೆ ನಾನು ಸೇರಿದವನಲ್ಲ. ನನ್ನ ಪ್ರೀತಿ ನಿಜವಾದದ್ದು, ನನ್ನ ಪ್ರೀತಿ ಸಿಗಲಿಲ್ಲ ಅಂದರೆ ನಾನು ಸಾಯ್ತೀನಿ, ನನ್ನ ಜೀವ ಉಳಿಸೋದು ಬಿಡೋದು ನಿನ್ನ ಕೈನಲ್ಲಿದೆ, ಅದಕ್ಕೆ ಟೈಮ್ ಇರೋದು 10 ನಿಮಿಷ ಮಾತ್ರ, ಯೋಚನೆ ಮಾಡುವಂಥ ಸಿದ್ದು ಅಲ್ಲಿಂದ ಹೋಗ್ತಾನೆ. ಇಂದಿರಾ ಅಡ್ಡ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡು ಆಚೆ ಹೋಗ್ತಾರೆ. ಸಿದ್ದು ಹೊರಗಡೆ ಕಾಯ್ತಾ ನಿಂತಿರ್ತಾನೆ. ಈಚೆ ಅಮ್ಮು ರೂಮಲ್ಲಿ ಕೂತ್ಕೊಂಡು ನಮ್ಮ ಪ್ರೀತಿ ನಿಜ, ನಾನು ಸಿದ್ದು ಕೈ ಬಿಡಬಾರ್ದು ಅಂತ ಅಲ್ಲಿರೋ 2 ಸೂಟ್ ಕೇಸ್ನ ತಗೊಂಡು ಮನೆಯಿಂದ ಹೊರಗೆ ಬರ್ತಾಳೆ. ಇಂದಿರಾ ನಿನ್ನ ಪಾಲಿಗೆ ಈ ಮನೆ ಬಾಗಿಲು ಶಾಶ್ವತವಾಗಿ ಮುಚ್ಚಿತು ಅಂತ ಡೋರ್ನ ಕ್ಲೋಸ್ ಮಾಡ್ತಾರೆ. ಈಚೆ ಅಮ್ಮು ಮತ್ತು ಸಿದ್ದು ಗಿರಿಜಾ ಉಳ್ಕೊಂಡಿರೋ ರೂಮಿಗೆ ಬರ್ತಾರೆ. ಗಿರಿಜಾ ರೂಮ್ ಲಾಕ್ ಓಪನ್ ಮಾಡೋಕ್ಕೆ ಅಮ್ಮು ನೋಡುವಾಗ ಗಿರಿಜಾ ಇಷ್ಟೊತ್ತಲ್ಲಿ ಯಾರು ಬಂದರು ಅಂತ ಡೋರ್ ಓಪನ್ ಮಾಡಿ ಅಮೂಲ್ಯನ ನೋಡಿ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.